ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಇವತ್ತು ನಾವು ಪಾಪನಾಶ ಮಂದಿರದಲ್ಲಿದ್ದೀವಿ. ಕರ್ನಾಟಕದಲ್ಲಿ ಅತ್ಯಂತ ಕಿರಿಯ ಸಂಸದರಾಗಿ ತಮ್ಮ ಸರಳತೆಗೆ, ಗಾಂಭೀರ್ಯತೆಗೆ ಹೆಸರುವಾಸಿಯಾಗಿದ್ದಾರೆ ಸಾಗರ್ ಈಶ್ವರ್ ಖಂಡ್ರೆ ಅವರು. ಇವತ್ತು ಅವರ ಇಪ್ಪತ್ತೊಂಬತ್ತನೇ ಜನ್ಮ ಇಪ್ಪತ್ತರ ಇಪ್ಪತ್ತೆಂಟನೇ ಜನ್ಮದಿನೋತ್ಸವ ನಿಮಿತ್ತವಾಗಿ ಹಲವು ಕಡೆಗಳಲ್ಲಿ ರಾತ್ರಿ ತಡರಾತ್ರಿಯಿಂದಲೇ ಜನ್ಮದಿನಾಚರಣೆಯನ್ನು ಬಹಳ ಅದ್ಧೂರಿತವಾಗಿ ಅವರ ಅಭಿಮಾನಿ ಬಳಗ ವತಿಯಿಂದ, ಕಾರ್ಯಕರ್ತರಿಂದ ಆಚರಣೆ ಮಾಡಲಾಗ್ತಾ ಇದೆ. ಸೊ ಇವತ್ತು ಪಾಪನಾಶ ಮಂದಿರದಲ್ಲಿ ವಿನೋದ್ ಅಪ್ಪೆಯವರಾಗಿರ್ಬೋದು, ಕಾರ್ಯಕರ್ತರು, ಕಾಂಗ್ರೆಸ್ನ ಎಲ್ಲ ಮುಖಂಡರು, ಕಾರ್ಯಕರ್ತರು, ಹಾಗೆ ನಗರಸಭೆ ಸದಸ್ಯರು ಎಲ್ಲರ ನೇತೃತ್ವದಲ್ಲಿ ಇವತ್ತು ಪಾಪನಾಶ ಮಂದಿರದಲ್ಲಿ ಅವರಿಗೋಸ್ಕರ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಈಗ ಪೂಜಾ ಕಾರ್ಯಕ್ರಮ ಮುಗಿದಿದೆ, ಕೇಕ್ ಕತ್ತರಿಸಿ ತಮ್ಮ ಸಂಭ್ರಮಾಚರಣೆ ಕೂಡ ಮಾಡಲಾಗಿದೆ. ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ. ಇವತ್ತಿನ ದಿವಸ ನನ್ನ ಇಪ್ಪತ್ತೆಂಟನೇ ಜನ್ಮದಿನದ ನಿಮಿತ್ತ ನಾವು ಬೀದರ್ ನಮ್ಮ ಅಕ್ಕಮಹಾದೇವಿ ಕಾಲೇಜಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಇಲ್ಲಿ ಪಾಪನಾಶ ದೇವಸ್ಥಾನಕ್ಕೆ ಒಂದು ಪೂಜೆ ಸಲ್ಲಿಸೋದಕ್ಕೆ ನಾವು ಬಂದಿದ್ದೀವಿ. ಇದರಲ್ಲಿ ನಮ್ಮೆಲ್ಲ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಕೂಡ ನನ್ನ ಜೊತೆ ಭಾಗಿಯಾಗಿ ಬೆಳಗ್ಗೆಯಿಂದ ಅವರು ನನಗೆ ಜನ್ಮದಿನದ ಅವರು ಶುಭಾಶಯ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ ಮತ್ತು ನನ್ನೆಲ್ಲ ಆತ್ಮೀಯರಿಗೂ ಎಲ್ಲ ಆತ್ಮೀಯರಿಗೂ ನನ್ನ ವತಿಯಿಂದ ಧನ್ಯವಾದಗಳು ನಾನು ಸಲ್ಲಿಸುತ್ತೇನೆ. ಈಗಾಗಲೇ ನಾವು ಈಗ ನಾವು ಪಾಪನಾಶ್ ನಾವು ದೇವಸ್ಥಾನದಲ್ಲಿ ಈಗಾಗಲೇ ನಾವು ಪೂಜೆ ಸಲ್ಲಿಸಿದ್ದೀವಿ. ಈಗ ಮತ್ತೆ ನಾವು ಭಾಲ್ಕಿಗೆ ನಾವು ಹೋಗೋರಿದ್ದೀವಿ. ಅದಕ್ಕೆ ಇಲ್ಲಿ ನಮ್ಮ ರಾಜಶೇಖರ್ ಕೋಟ ಸ್ವಾಮಿಗಳು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ನನ್ನ ವತಿಯಿಂದ ನಾನು ಧನ್ಯವಾದ ಕೂಡ ಸಲ್ಲಿಸ್ತೀನಿ. ಅದಕ್ಕೆ ಡಿಸ್ಟ್ರಿಕ್ಟ್ ಹೆಲ್ತ್ ಕ್ಯಾಂಪ್ ಮಾಡಿದ ಉದ್ದೇಶ ಏನು ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ನಾವು ಜಾಸ್ತಿ ನಾವು ಜಾಗೃತಿ ಮೂಡಿಸ್ಬೇಕಾಗತ್ತೆ. ಯಾಕಂದರೆ ಸಾಕಷ್ಟು ಜನರಿಗೆ ಬಿ ಪಿ ಶುಗರ್ ಇದ್ದರೂ ಕೂಡ ಅವ್ರಿಗೆ ಗೊತ್ತಾಗಲ್ಲ. ಬೇರೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಭಾಳ ಸಲ ಅವರಿಗೆ ಏನು ಕಾರಣ ಅಂತ ಗೊತ್ತಾಗಲ್ಲ. ಅದು ಕಾರಣಕ್ಕಾಗಿ ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಅದ್ರ ಜೊತೆ ಪಾಪನಾಶ್ ದೇವಸ್ಥಾನದಲ್ಲಿ ನಾವು ಪೂಜೆ ಕೂಡ ಸಲ್ಲಿಸಿದ್ವಿ. ಭಾಲ್ಕಿಯಲ್ಲಿ ಇಲ್ಲಿ ಬೀದರ್ಗೆ ಬರೋಕ್ಕಿಂತ ಮುಂಚಿತವಾಗಿ ಮೊದಲು ನಾವು ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಗದ್ಗಿಗೆ ಹೋಗಿ, ಅದಾದಮೇಲೆ ನಮ್ಮ ಅಜ್ಜಿಯವರ ಲಕ್ಷ್ಮೀಬಾಯಿ ಖಂಡ್ರೆ ಅವರು ಕೂಡ ಇವತ್ತಿನ ದಿವಸ ಪುಣ್ಯತಿಥಿ ಇದೆ, ಅಲ್ಲಿ ನಾವು ಪೂಜೆ ಸಲ್ಲಿಸಿ, ಅದಾದಮೇಲೆ ಭಾಲ್ಕಿಯ ಗ್ರಾಮ ದೇವತಾ ಭಾಲ್ಕೇಶ್ವರ ದೇವಸ್ಥಾನಕ್ಕೆ ನಾವು ಪೂಜೆ ಸಲ್ಲಿಸಿ, ಅಲ್ಲಿ ಭಾಲ್ಕಿ ಮಠಕ್ಕೆ ಹೋಗಿ ನಾವು ಇಲ್ಲಿ ಬೀದರ್ಗೆ ಬಂದಿದ್ದೀವಿ. ಇದರಲ್ಲಿ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಅಭಿಷೇಕ್ ಪಾಟ್ಲೂರು ಕೂಡ ನಮ್ಮ ಜೊತೆ ಇದ್ದಾರೆ. ನನಗೆ ಜನ್ಮದಿನದ ನಿಮಿತ್ತ ನನಗೆ ಶುಭಾಶಯ ಸಲ್ಲಿಸೋದಕ್ಕೆ ಬಂದು ನಮ್ಮ ಜೊತೆ ಭಾಗಿಯಾಗ್ತಾ ಇದ್ದಾರೆ. ಅವರಿಗೂ ಕೂಡ ನನ್ನ ವತಿಯಿಂದ ನಾನು ಧನ್ಯವಾದ ಕೂಡ ಸಲ್ಲಿಸ್ತೀನಿ. ಜೊತೆ ಇಲ್ಲಿ ಉಪಸ್ಥಿತರು ಎಲ್ಲರೂ ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಕೂಡ ಇವತ್ತಿನ ದಿವಸ ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲರಿಗೂ ನನ್ನ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಿಮ್ಮ ಇಪ್ಪತ್ತಾರನೇ ವರ್ಷದ ಜನ್ಮದಿನಾಚರಣೆ ಇಲ್ಲ, ನಾನು ಪ್ರಶ್ನೆ, ಇಪ್ಪತ್ತಾರನೇ ವರ್ಷದ ಜನ್ಮದಿನಾಚರಣೆ ಒಂದು ವಿಡಿಯೋ ವೈರಲ್ ಆಗಿರ್ತಕ್ಕಂಥ, ತಂದೆಯವ್ರ ಜ ತಂದೆಯವ್ರಿಗೆ ಭಾಳಷ್ಟು ಜನ ಭೇಟಿಗಾಗಿ ಬರ್ತಾರೆ, ಅವ್ರು ಸಿಗಲಿಲ್ಲ ಅಂದರೂ ನಿಮ್ದು ಏನೇ ಕುಂದು ಕೊರತೆ ಇದ್ರೂ ನಾನು ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಆಲಿಸ್ತೀನಿ ಅಂತಕ್ಕಂಥದ್ದು ವಿಡಿಯೋ ಭಾಳಷ್ಟು ವೈರಲ್ ಆಗ್ತಾ ಇದೆ. ಸೊ ನಾವು ನೋಡುವ ಹಾಗೆ ಗಲ್ಲಿಯಿಂದ ಗಲ್ಲಿ ಗಲ್ಲಿಯಿಂದ ದಿಲ್ಲಿವರೆಗೂ ನಿಮ್ಮ ಒಂದು ಪಯಣ ಆ, ನೋಡುವಂಥದ್ದು ಬಹಳಷ್ಟು ಕಾರ್ಯಕರ್ತರಿಗೆ, ಯುವ ಕಾರ್ಯಕರ್ತರಿಗಾಗಿರ್ಬೋದು, ಯುವಕರಿಗೆ ಮಾದರಿ ಆಗ್ತಕ್ಕಂಥದ್ದು. ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಸಣ್ಣ ವಯಸ್ಸಿನ ಜವಾಬ್ದಾರಿ ಹೊತ್ತುಕೊಂಡಿದ್ರಿ, ಏನು ಹೇಳ್ತೀರಿ?
ಈಗಾಗಲೇ ತಾವು ಹೇಳಿದಂಗೆ ನಮ್ಮ ಜಿಲ್ಲೆಯಲ್ಲಿ ಸಮಸ್ಯೆಗಳು ಭಾಳಷ್ಟು ಇದ್ದಾವೆ. ಅದಕ್ಕೆ ನಾವೆಲ್ಲರೂ ಕೂಡಿ ಎಷ್ಟಾಯಿತು ಅಷ್ಟು ನಮ್ಮ ವತಿಯಿಂದ ನಾವು ಸಹಾಯ ಮಾಡ್ತಾಯಿದ್ವಿ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಅದಕ್ಕೆ ಈ ಸಮಸ್ಯೆಗಳಿಗೆ ನಾವು ಆಲಿಸುವ ಎಲ್ಲ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ನಿರುದ್ಯೋಗಿ ಸಮಸ್ಯೆ ಇರ್ಬೋದು ಅಥವಾ ರೈತರ ಸಮಸ್ಯೆ ಇರ್ಬೋದು. ಈಗಾಗಲೇ ಸಂಸತ್ನಲ್ಲಿ ಕೂಡ ರೈತರ ಸಮಸ್ಯೆ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ. ಏನು ಕನಿಷ್ಠ ಬೆಂಬಲ ಬೆಲೆ ಇದೆ, ಅದು ಕಾನೂನು ರೀತಿಯಲ್ಲಿ ತರಬೇಕು, ಖರೀದಿ ಆಗಬೇಕಂತಂಬೋದು. ಈ ರೀತಿ ಹಲವಾರು ಸಮಸ್ಯೆಗಳು ನಾವು ಸತತವಾಗಿ ನಾವು ಯಾವುದೇ ಸಮಸ್ಯೆ ಇರಲಿ ನಾವು ಎಷ್ಟಾಯ್ತು ಅಷ್ಟು ನಮ್ಮ ವತಿಯಿಂದ ನಾವು ಪ್ರಯತ್ನ ಅಂತೂ ನಾವು ಮಾಡ್ತಾಯಿದ್ವಿ. ಜೊತೆ ಕೆಲಸ ಕೂಡ ಆಗಿದೆ. ಈಗಾಗಲೇ ಐವತ್ತು ಸಾವಿರ ಮನೆಗಳು ಕೂಡ ಲೋಕಸಭಾ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದೆ. ಬಡವರಿಗೆ ಮನೆ ಕಟ್ಟುವುದಕ್ಕೆ ಒಂದು ಅವಕಾಶ ಸರ್ಕಾರದ ವತಿಯಿಂದ ತಲುಪಿಸ್ತಾ ಇದ್ದೀವಿ. ಈ ರೀತಿ ಹಲವಾರು ಯೋಜನೆಗಳಿದ್ದಾವೆ. ಹ್ಯಾಂಡಿಕ್ಯಾಪ್ ಜನರಿಗೆ ವೆಹಿಕಲ್ ಇರ್ಬೋದು, ಈ ಥರ ಎಲ್ಲ ರೀತಿಯಲ್ಲಿ ನಾನು ಇರ್ಬೋದು, ನಮ್ಮೆಲ್ಲ ಪಕ್ಷದ ಮುಖಂಡರ ಕಾರ್ಯಕರ್ತರಿರ್ಬೋದು, ಎಲ್ಲರೂ ಕೂಡ ನಾವು ಮಾಡ್ತಾಯಿದ್ದೀವಿ.
ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಹೆಮ್ಮೆಯ ಸ್ತಂಭ ಆಗಿರುವಂತಹ ಸಾಗರ್ ಖಂಡ್ರೆ ಅವರು, ನಮ್ಮೆಲ್ಲರ ಯುವ ನಾಯಕರು, ಆಶಾಕಿರಣ ಆಗಿರುವಂತಹ ಅವರ ಹುಟ್ಟಹಬ್ಬ ಆಚರಣೆ ಮಾಡೋಕ್ಕೆ, ಇಪ್ಪತ್ತೆಂಟನೇ ಹುಟ್ಟಹಬ್ಬ ಆಚರಣೆ ಮಾಡೋಕ್ಕೆ ನಾನಾಗಲಿ, ನಮ್ಮೆಲ್ಲ ಯುವಕ ಮಿತ್ರರಾಗಲಿ, ಸ ಎಲ್ಲ ಜಿಲ್ಲೆದಿಂದ ಎಲ್ಲ ಇದರಿಂದ ಬಂದು ಅವರಿಗೆ ಶುಭ ಹಾರೈಸ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಅವರು ಅವರು ಬರ್ಡೇ ದಿವಸನೂ ಸಹ ಅವ್ರದ್ದು ಬೇರೆ ಕಡೆ ಎಲ್ಲಾದರೂ ಮಾಡ್ಕೋಬೋದಿತ್ತು, ಬಟ್ ಅವ್ರು ಜನ ಜೊತೆ ಎಲ್ಲ ಇದ್ದು ಜನರ ಪರವಾಗಿ ಮಾಡಬೇಕು ಅಂತೇಳಿ ಏನು ಯೋಚನೆ ಮಾಡಿದ್ದಾರೆ, ಅದೇ ರೀತಿಯಾಗಿ ಏನು ಮೆಡಿಕಲ್ ಕ್ಯಾಂಪ್ ಮಾಡಿದ್ದಾರೆ, ಸಾವಿರಾರು ಜನರಿಗೆ ಹೆಲ್ಪ್ ಆಗ್ತಿದೆ. ಎಲ್ಲ ಪ್ಯಾರಾಮೀಟರ್ಸು ತಾವು ನೋಡ್ಬೋದು. ಬಂದಿದ್ದ ತಕ್ಷಣ ಬಿ ಪಿ ಚೆಕ್ ಮಾಡಿ, ಅದಾದಮೇಲೆ ಬ್ಲಡ್ ಟೆಸ್ಟ್ ಮಾಡಿ, ಆದ ನಂತರ ಇ ಸಿ ಜಿ ಆಗಲಿ, ನಾವೆಲ್ಲ ಅವ್ರ ಜೊತೆಲೇ ಹೋಗಿ ಪರ್ಸ್ನಲಿ ವಿಸಿಟು ಮಾಡಿದ್ದಾರೆ ಅವರು, ಕರೆಕ್ಟಾಗಿ ನಡೀತದೇನಿಲ್ಲ ಅಂತೇಳಿ ತುಂಬ ಖುಷಿ ಆಯ್ತು ಅದು ನೋಡಿ. ಇದೇ ರೀತಿಯಾಗಿ ಅವ್ರ ಕೆಲಸ, ಜನಪರ ಕೆಲಸ ಮಾಡಲಿ, ಅಭಿವೃದ್ಧಿನೂ ಮಾಡ್ತಾಯಿದ್ದಾರೆ, ಈ ಎಲ್ಲ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದಾರೆ. ಮತ್ತು ಅವ್ರದ್ದು ವಯಸ್ಸು ಚಿಕ್ಕದ ಇದ್ದರೂ ಸಹ ಕೀರ್ತಿ ಚೆನ್ನಾಗಿ ಗಳಿಸ್ತಿದ್ದಾರೆ. ಇದೇ ರೀತಿಯಾಗಿ ಬೆಳೀಲಿ ಅಂತ ನನ್ನ ಆಸೆ. ನಮ್ಮ ಯುವಕರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ನಾವೆಲ್ಲರೂ ಅವ್ರ ಜೊತೇಲಿ ಇದ್ದೀವಿ. ಒಳ್ಳೆ ರೀತಿಯಾಗಿ ಹಿಂಗೆ ಬೆಳೀರಿ. ಇದೇ ರೀತಿಯಾಗಿ ನಾವು ತಮ್ಮ ನಾವು ನಿಮ್ಮ ಜೊತೇಲಿದ್ದೀವಿ. ಹೆಜ್ಜೆ ಹೆಜ್ಜೆ ಹೆಜ್ಜೆಯಲ್ಲೂ ನಮಗೂ ತಮ್ಮ ಜೊತೇಲಿ ತೊಗೊಂಡೋಗಿ ಅಭಿವೃದ್ಧಿ ಕಡೆ ಎಲ್ಲರಿಗೂ ಒಳ್ಳೇದು ಆಗಲಿ ಅಂತ ಬಯಸ್ತೀನಿ. Happy birthday.
ಇಂದು ನಮ್ಮೆಲ್ಲರ ನೆಚ್ಚಿನ ನಾಯಕ ನಾಯಕರಾದಂಥ ಸನ್ಮಾನ್ಯ ಸಾಗರ್ ಈಶ್ವರ್ ಖಂಡ್ರೆ ಸಾಹೇಬ್ರ ಇಪ್ಪತ್ತೆಂಟನೇ ಜನ್ಮ ನಿಮಿತ್ತ ಇವತ್ತು ಪಾಪನಾಶ ಮಂದಿರಕ್ಕೆ ಬಂದು ಪೂಜೆ ಸಲ್ಲಿಸಿ, ಇವತ್ತು ನಾವು ಇವತ್ತು ನಮ್ಮದೆಲ್ಲ ಗೆಳೆಯರ ಬಳಗ ಸಾಗರ್ ಖಂಡ್ರೆ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಈ ಹುಟ್ಟುಹಬ್ಬವನ್ನು ನಾವು ಭಾಳ ಗ್ರ್ಯಾಂಡಾಗಿ ಆಚರಣೆ ಮಾಡಿದ್ದೀವಿ. ಯಾಕಂದರೆ ಇವತ್ತೊಂದು ಯುವಕರಿಗೆ ಒಂದು ಮಾದರಿಯಾಗಿದ್ದಾರೆ ಅವರು. ಇವತ್ತು ನಾವು ನೋಡ್ತೀವಿ, ಇವತ್ತು ಒಂದು ಸಣ್ಣ ಗ್ರಾಮ ಪಂಚಾಯತ್ ಮೆಂಬರ್ ಆದರೆ ಅವ್ರದ್ದು ಇವತ್ತು ಯಾವ ರೀತಿ ಇರ್ತಾರೆ ಅಂತೇಳಿ. ಇವತ್ತು ನಮ್ಮ ಜಿಲ್ಲೆಯ ಸಂಸದರು ಎಷ್ಟು ಸಿಂಪಲಾಗಿರ್ತಾರೆ ಮತ್ತು ಎಲ್ಲರ ಜೊತೆ ರೆಸ್ಪಾನ್ಸ್ ಆಗಿ. ಇವತ್ತು ನೀವು ಕೇಳಿದ್ರಿ ಕ್ವಶನ್, ಇಪ್ಪತ್ತಾರನೇ ವಯಸ್ಸಿಗೆ ಅವರು ನಮ್ಮ ತಂದೆಯರು ಇರ್ಲೋದ್ರು ನಾ ಇವತ್ತು ನಾನು ನಿಂತೀನಿ ಅಂದರೆ ಎಷ್ಟು ದೊಡ್ಡ ವಿಷಯ ಇದೆ. ಇವತ್ತು ಅವ್ರ ಯೋಚನೆ, ಬಡವ್ರ ಬಗ್ಗೆ ಕಾಳಜಿ ಯೋಚನೆ ಎಷ್ಟಿದೆ ಅಂದರೆ, ಎಲ್ಲೇ ಏನೇ ಇದ್ರೂ ಅದಕ್ಕೆ ಸಮಸ್ಯೆ ಎದುರು ಬಗೆಹರಿಸ್ಬೇಕೆಂಬ ಅಂತ ಒಂದು ಅವ್ರ ಮುಂದಾಲೋಚನೆ ಏನಿದೆ ಅದಕ್ಕೆ ನಾವು ಭಾಳಷ್ಟು ಚಿರಋಣಿಯಾಗಿರ್ತೀವಿ. ಇದೇ ರೀತಿ ನಮ್ಮ ನಾಯಕರು ಮುಂದಿನ ದಿನಗಳಲ್ಲಿ ಉನ್ನತ ಉನ್ನತವಾಗಿ ಬೆಳಿಬೇಕೆಂಬುದು ನಮ್ಮೆಲ್ಲರ ಆಸೆ ಇದೆ. ಹೀಗೆ ಇವರು ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿ ನಮಗೆಲ್ಲರೂ ಖುಷಿ ಆಗ್ತದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ವಿನೋದ್ ಕುಮಾರಪ್ಪ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೀದರ್.